Hello everyone, welcome to our channel. ಈಗ ವಿಶೇಷ ಮಾಹಿತಿ ಏನಂದರೆ, ಬೆಳಗಾವಿ ಅಥವಾ ಮೈಸೂರು ಕಂದಾಯ ವಿಭಾಗಗಳಲ್ಲಿ ಅಲ್ಪಸಂಖ್ಯಾತರ ಸಮುದಾಯದ ಯುವ ಜನ ಜನರಿಗೆ ಯು ವಸತಿಯುತ, ಅಂದರೆ ಮನೆ ಸಮೇತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿ ಪರೀಕ್ಷೆ ಪೂರ್ವ ತರಬೇತಿಗೆ ಆಯ್ಕೆ ಮಾಡುವ ಸಂಬಂಧ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿ ಆಹ್ವಾನಿಸಿರುತ್ತಾರೆ. ಅದ್ರ ಡೇಟ್ನ ಹತ್ತು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಮೇ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಹ್ವಾನಿಸಿದ್ರು. ಬಟ್ ಈಗ ಐದು ಆರು ಎರಡು ಸಾವಿರದ ಇಪ್ಪತ್ತ ಐದು ಅಂದರೆ ಜೂನ್ ಐದರವರೆಗೂ ನಿಮಗೆ ಅವಕಾಶ ಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಸೋದಕ್ಕೆ. ದಯವಿಟ್ಟು ಯಾರ್ಯಾರು ಅಲ್ಪಸಂಖ್ಯಾತರು ಇದ್ದೀರಾ ಅವರೆಲ್ಲ ಬೇಗ ಬೇಗ ಅಪ್ಲೈ ಮಾಡಿ ಈ ಫ್ರೀ ಆಗಿರುವಂತಹ ಕೋಚಿಂಗ್ನ ತಗೊಳ್ಳಿ, ಓಕೆನಾ? ಧನ್ಯವಾದಗಳು, thank you.